ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. So friends, ಇವತ್ತಿನ ಒಂದು ವಿಡಿಯೋದಲ್ಲಿ ಆಧಾರ್ ಕಾರ್ಡ್ ಇರುವವರಿಗೆ good news, good news, good news. ಸರ್ಕಾರದಿಂದ ಆಧಾರ್ ಕಾರ್ಡ್ ಇರುವಂತಹ ಎಲ್ಲರಿಗೂ ಕೂಡ ಗುಡ್ ನ್ಯೂಸ್. ಹಾಗಾದ್ರೆ ಏನಿದು ಗುಡ್ ನ್ಯೂಸ್, ಸರ್ಕಾರ ಏನ್ ಹೇಳಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗೇನೆ ನಿಮಗೂ ಕೂಡ ನೀವು ಕೂಡ ಆಧಾರ್ ಕಾರ್ಡ್ ಅನ್ನ ಬಳಸ್ತಾ ಇದ್ರೆ ಹಾಗೇನೆ ನೀವು ಕೂಡ ಆಧಾರ್ ಕಾರ್ಡ್ ಬಳಸ್ತಾ ಇದ್ರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ಮೊದಲನೇದಾಗಿ ಈಗಾಗಲೇ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಒಂದು ಆಧಾರ್ ಕಾರ್ಡ್ ಒಂದು ಮನುಷ್ಯನಿಗೆ ಎಷ್ಟು ಮುಖ್ಯ ಅಂದ್ರೆ, ನಾವು ಏನೋ ಒಂದು ಕೆಲಸ ಮಾಡ್ಬೇಕಾಗಿರ್ಬೋದು, ವ್ಯವಹಾರ ನಡೆಸಬೇಕು, ಅಥವಾ ಯಾವುದೋ ಒಂದು ಸ್ಕೀಮ್ದಾಗಿರ್ಬೋದು, ಅಥವಾ ಏನೋ ಒಂದು ನಾವು ಅಪ್ಲೈ ಮಾಡಬೇಕು, ಒಂದು ಗೌರ್ಮೆಂಟ್ ಇಂದ ಆಗಿರ್ಬೋದು ಅಥವಾ ಪ್ರೈವೇಟ್ ಅಲ್ಲಿ ಆಗಿರ್ಬೋದು, ನಮ್ಮ ಒಂದು ಐಡೆಂಟಿಟಿ ಪ್ರೂಫ್ಗೆ ಮೊದಲು ಕಾಣಿಸಿಕೊಳ್ಳುವುದು ಒಂದು ಆಧಾರ್ ಕಾರ್ಡ್. ಸೊ ಈ ಆಧಾರ್ ಕಾರ್ಡ್ ಅನ್ನ ನಾವು ಯಾವಾಗ್ಲೂ ಸರಿಯಾದ ಒಂದು ಅಡ್ರೆಸ್ ಆಗಿರ್ಬೋದು, ಸರಿಯಾಗಿ ಒಂದು ನೇಮ್ ಆಗಿರ್ಬೋದು, ಎಲ್ಲವೂ ಕೂಡ ಸರಿಯಾಗಿದ್ರೆ ನಮಗೆ ಆಧಾರ್ ಕಾರ್ಡ್ ಅಲ್ಲಿ ಯಾವುದೇ ಒಂದು ತೊಂದರೆ ಆಗಲ್ಲ. ಸೊ ಇನ್ನ ಮೊದ ಮೊದಲಿಗೆ ಗುಡ್ ನ್ಯೂಸ್ ಏನಪ್ಪಾ, ಏನ್ ಹೇಳ್ತಿದ್ದೀರಾ, ಗುಡ್ ನ್ಯೂಸ್ ಹೇಳ್ಬಿಡಿ ಫಸ್ಟ್ ಅಂತ ನೀವು ಕೇಳೋದಾದ್ರೆ, ನಿಮ್ಗೆ ಮೊದಲಿಗೆ ಗುಡ್ ನ್ಯೂಸ್ ಅನ್ನ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇನ್ನೊಂದು ವಿಷಯ ಹೇಳ್ತೀನಿ. ಏನಪ್ಪಾ ಅಂದ್ರೆ, ಇಷ್ಟು ದಿನ ನಿಮ್ಗೆ ಏನ್ ಮಾಡಿದ್ರು ಅಂದ್ರೆ, ಆಧಾರ್ ಕಾರ್ಡ್ ಅಂದ್ರೆ ಹತ್ತು ವರ್ಷದ ಹಳೆಯ ಆಧಾರ್ ಕಾರ್ಡ್ ಅನ್ನ ಜೂನ್ ಹದಿನಾಲ್ಕರೊಳಗೆ ನೀವು ಅಪ್ಡೇಟ್ ಮಾಡಬೇಕು, ಇಲ್ಲ ಅಂದ್ರೆ ಒಂದು ಸಾವಿರ ರೂಪಾಯಿ ದಂಡ ಬೀಳುತ್ತೆ ಅಂತ ಸರ್ಕಾರ ಎಚ್ಚರಿಕೆಯನ್ನ ಕೊಟ್ಟಿತ್ತು. ಸೊ ಈಗ ಜನಗಳು ಏನ್ ಮಾಡಿದ್ದಾರೆ ಅಂದ್ರೆ ಅಪ್ಡೇಟ್ ಮಾಡ್ತಾ ಇದ್ದಾರೆ, ಆದ್ರೆ ಇನ್ನೂ ಕೂಡ ಒಂದಿಷ್ಟು ಜನರು ಅಪ್ಡೇಟ್ ಮಾಡಿಲ್ಲ. ಸೊ ಅಂತವ್ರಿಗೆ ಸರ್ಕಾರ ಈಗ ಗುಡ್ ನ್ಯೂಸ್ ಕೊಟ್ಟಿದೆ, ಒಂದು ಸಾವಿರ ದಂಡ ಉಳಿಯುತ್ತೆ. ಅದೇ ರೀತಿ ನಿಮ್ಗೆ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಸೆಪ್ಟೆಂಬರ್ ಹದಿನಾಲ್ಕರವರೆಗೂ ಇನ್ನು ಎರಡು ತಿಂಗಳುಗಳ ಕಾಲ ಫ್ರೀಯಾಗಿ ನೀವು ಅಪ್ಡೇಟ್ ಮಾಡಬಹುದು. ಇಷ್ಟು ದಿನ ಏನ್ ಹೇಳಿದ್ರು, ಜೂನ್ ಹದಿನಾಲ್ಕನೇ ತಾರೀಕೆ ಲಾಸ್ಟ್ ಅಂತ ಹೇಳಿದ್ರು. ಹಾಗೆ ಈಗ ಆ ಒಂದು ಡೇಟ್ ಅನ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ, ಎರಡು ತಿಂಗಳವರೆಗೂ ನಿಮಗೆ ಅಪ್ಡೇಟ್ ಫ್ರೀ ಆಗಿ ಮಾಡ್ಕೊಡ್ತಾರೆ. ಅದೇ ರೀತಿ ನೀವು ಎರಡು ತಿಂಗಳಾದ್ರೂ ಕೂಡ ಇನ್ನೂ ಅಪ್ಡೇಟ್ ಮಾಡಿಲ್ಲ ಅಂದ್ರೆ ನಿಮ್ಗೆ ಒಂದು ಸಾವಿರ ರೂಪಾಯಿ ದಂಡ ಬೀಳುತ್ತೆ. ಅದೇ ರೀತಿ ನೀವು ಅಪ್ಡೇಟ್ ಮಾಡ್ಲಿಕ್ಕೆ ದುಡ್ಡು ಕೊಟ್ಟು ಅಪ್ಡೇಟ್ ಮಾಡಿಸ್ಬೇಕಾಗುತ್ತೆ. ಸೊ ಎಲ್ಲರಿಗೂ ಇದು ಎಚ್ಚರಿಕೆ, ಹಾಗೇನೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಆ ಡೇಟ್ ಏನಂತ ಈ ವಿಡಿಯೋದಲ್ಲಿ ಹೇಳ್ತೀನಿ, ನೋಡ್ಬೋದು ನೀವು ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಯಾವ ರೀತಿ ಕೊಟ್ಟಿದ್ದಾರೆ ಅಂತ.
The last date to update Aadhaar card for free is fourteenth September two thousand twenty-four on the My Aadhaar portal. After fourteenth September two thousand twenty-four, you will have to update your proof of identity and address documents for Aadhaar card by paying a fee.
So ಹಾಗೇನೆ ಈ ರೀತಿಯಾಗಿ ಒಂದು ಡೇಟ್ ಅನ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ನಿಮಗೂ ಕೂಡ ಇನ್ನೂ ಅವಕಾಶ ಇದೆ, ಯಾರಿನ್ನ ಅಪ್ಡೇಟ್ ಮಾಡಿಲ್ಲ, ಹಾಗೇನೆ ಹೆಸರು ನೇಮ್ ಚೇಂಜ್ ಮಾಡೋದಾಗಿರ್ಬೋದು, ಅಥವಾ ನಿಮ್ಮ ಫೋಟೋ ಏನಾದ್ರೂ ಚೇಂಜ್ ಮಾಡೋದಾಗಿರ್ಬೋದು, ಅಥವಾ ಇನ್ನು ಯಾರಿನ್ನ ಇ ಕೆ ವೈ ಸಿ ಮಾಡಿಸಿಲ್ಲ, ಸೊ ಅಥವಾ ಯಾರಾದ್ರೂ ಏನಾದ್ರೂ ತೊಂದರೆ ಇದ್ರೆ ನಿಮ್ಮ ಆಧಾರ್ ಕಾರ್ಡ್ ಅಲ್ಲಿ ಹೋಗಿ ಅಪ್ಡೇಟ್ ಮಾಡಿ. ಹಾಗೇನೆ ಏನಾದ್ರೂ ಚೇಂಜಸ್ ಮಾಡೋದಿದ್ರೆ ಮೊಬೈಲ್ ನಂಬರ್ ಆಗಿರ್ಬೋದು ಅಥವಾ ಇನ್ಯಾವುದೋ ಅಡ್ರೆಸ್ ಆಗಿರ್ಬೋದು, ನೇಮ್ ಅಲ್ಲಿ ಏನಾದ್ರೂ ಚೇಂಜಸ್ ಇದ್ರೆ ಹೋಗಿ ಅಪ್ಡೇಟ್ ಮಾಡ್ಕೊಳ್ಳಿ, ಫ್ರೀ ಆಗಿ ಮಾಡ್ತಾರೆ.
ನೀವೇನಾದ್ರೂ ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕಿನ ಮೇಲೆ ಹೋದ್ರೆ ನಿಮಗೆ ಮತ್ತೆ ದಂಡ ಬೀಳುತ್ತೆ, ಹುಷಾರ್. ಸೊ ಇದು ಗುಡ್ ನ್ಯೂಸ್ ಅಂತಾನೂ ಹೇಳ್ಬೋದು, ಹಾಗೆ ಎಚ್ಚರಿಕೆ ಅಂತಾನೂ ಹೇಳ್ಬೋದು. ಸೊ ಹಾಗೇನೆ ಯಾರಿನ್ನ ಮಾಡಿಸ್ಕೊಂಡಿಲ್ಲ ಹೋಗಿ ಮಾಡಿಸ್ಕೊಳ್ಳಿ, ಫ್ರೀ ಆಗಿರುತ್ತೆ. ಸೊ ನಿಮಗೆ ಹೇಳ್ಬಿಡ್ತಾರೆ ಹೋದ ತಕ್ಷಣ ನಿಮಗೆ ಅಲ್ಲಿ ಗ್ರೀನ್ ಟಿಕ್ ಇರುತ್ತೆ, ಅಪ್ಡೇಟ್ ಆಗಿದೆ ಅಂತ. ಸೊ ಅದನ್ನ ನಂಬೇಡಿ, ನೀವೇ ಅಲ್ಲಿ ನಿಂತು ಖುದ್ದಾಗಿ ಅಪ್ಡೇಟ್ ಮಾಡಿಸ್ಕೊಂಡು ಬನ್ನಿ, ಅವಾಗ ನಿಮಗೆ ಕ್ಲಿಯರ್ ಆಗುತ್ತೆ ನಾವು ಅಪ್ಡೇಟ್ ಮಾಡಿಸಿದೀವಿ ಅಂತ. ಸೊ ಹಾಗೇನೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಯಾರಿನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಒಂದು ಅಪ್ಡೇಟ್ಸ್ ನೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.